ಅಣ್ಣ ಅಣ್ಣ, you very lucky ಅಣ್ಣ.
ಹಾಂ.
ಡೆಡ್ಲಿ ವೆನಮಸ್ ಸ್ನೇಕು.
ಓ.
ಯಾರು ಮಲಗಿದ್ದು? ನೀವಾ?
ಹ್ಞೂ, ಅವರು ನಮ್ಮ ಅಕ್ಕನ ಮಗಳು.
ಕಚ್ಚಿಲ್ಲ ತಾನೆ? ಕಚ್ಚಿಲ್ಲ ತಾನೆ?
ಇಲ್ಲ.
ಕಚ್ಚೇನಿಲ್ಲ, ಬರೀ ಜಸ್ಟ್ ಒಂಚೂರು ಅರ್ಧಂಗಾಗಿದೆ ಅಷ್ಟೇ.
ಅಣ್ಣ.
ನೋಡ್ ಬಾ ಬಾ, ನೀನ್ ನೋಡ್ ಬಾ.
ಬಾಪಟ.
ಡೆಡ್ಲಿ ವೆನಮಸ್ ಸ್ನೇಕ್ ಅಣ್ಣ ಇದು.
ಓ.
ಕ್ರೇಟು ಇದು 12 time toxic than cobra.
ಆ.
ಇದು 12 time toxic than cobra.
ಓ.
Neurotoxin, hemotoxin, cytotoxin and cardiotoxin.
ಓ.
ಕಾಣ್ತಾ ಇದೆಯಾ?
ಹ್ಞೂ, ಅರ್ಧಂಗೆ ಆಯ್ತು ಅಂತ ಅಂದ್ಬಿಟ್ಟು ಇದು ಮಾಡೋರು. ನನಗೂ ಒಂಥರ ಬೆಚ್ಚ ಬಿದ್ದು.
ಇವರಿಬ್ರು ಮಲಗಿದ್ದು.
ಹಾಂ,
ಅದಿಲ್ವೇ?
ಎಲ್ಲಿ ಹಿಡಿತಾರೆ?
ಹಿಡಿತೀನಿ.
ತಗೊಂಡು ಹೋಗ್ತಾರೆ, ಅದೇನಿಲ್ಲ.
ಟೈಮ್ ಬೇಕು, ಮತ್ತೆ 1 ಗಂಟೆ.
ಹ್ಞೂ.
ಅಣ್ಣ, ದೇವ್ರಾಣೆ ಲಕ್ಕಿ ಅಣ್ಣ.
ಅಷ್ಟೇ, ಹಿಂಗೆ ಇಟ್ಟಿರ್ತೀನಿ ಅಣ್ಣ, ಇನ್ನೇನು ಅಳ್ಳಾಡೋದಿಲ್ಲ.
ತುಂಬ ಲಕ್ಕಿ ಅಣ್ಣ ಇದು. ನೋಡೋಣ, ಎಷ್ಟು ಡೇಂಜರ್ ಗೊತ್ತಣ್ಣ ಇದು.
ಹ್ಞೂ.
ಭಯಂಕರ ಡೇಂಜರ್. ಹತ್ರ ಬರೋಣ ಇಲ್ಲಿ, ಹತ್ರ ಬರೋಣ, ಹಂಗೆ ತೆಗಿಯೋಣ. ನೋಡಿ, ಹತ್ರ ಬರೋಣ ಇಲ್ಲಿ.
ಹ್ಞೂ.
ಬಾಯಿಂದ ಹತ್ರ ಬಾ.
ಇಲ್ಲ ಇಲ್ಲ, ಇಟ್ಕೊಂಡಿದ್ದೀನಿ ನಾನು.
ನೋಡಿಲ್ಲಿ ಮಮ್ಮಿ.
ಕಟ್ಟಾವು ಕಟ್ಟಾವು. ಕೈ ಮೇಲೆ ಹರಿದಿದ್ದಿಲ್ಲ ಅಣ್ಣ.
ಹಾಂ, ಅಲ್ಲ, ಮೊಬೈಲ್ ಬೇರೆ ಇಟ್ಕೊಂಡಿದ್ದೀರಾ? ಮೊಬೈಲ್ ಎತ್ಕೊಳ್ಳೋ ಕೈ ಹಾಕ್ಬಿಟ್ಟಿದ್ದ, ಕಚ್ಬಿಟ್ಟಿದ್ರಿ, ಏನು ಕತೆ?
ಓ.
ಯಾಕೆ ಬಂದೆ ಇಲ್ಲಿ ಕಂದ? ಕಂದ, ಯಾಕೆ ಬಂದೆ ಇಲ್ಲಿ? ತಲೆ
ಹ್ಞೂ ಹ್ಞೂ ಹ್ಞೂ
ನೋಡ್ದಾ? ಹೋಯ್ತಾ ಒಳಗೆ?
ಹ್ಞೂ.
ನೋಡಿ, ಈಚೆ ಹೆಂಗೆ ಬರುತ್ತೆ, ಈಚೆ ಹೆಂಗೆ ಬರುತ್ತೆ ನೋಡ್ದಾ?
ಹ್ಞೂ. ಹ್ಞೂ.
ಒಳ್ಳೆ ಡೇಂಜರ್.
ನೋಡಿದ್ದೀನಿ ಅಣ್ಣ, ನಿಮ್ಮ ಜೊತೆ ಇದು ನಿಮ್ಮ ಜೊತೆ ನಾಲ್ಕನೇದೋ ಐದನೇದೋ ಅಣ್ಣ.
ಹಂಗೆ ಅಲ್ಲಿ ನಾನು ಏನಕ್ಕೆ ಬಟ್ಟೆ ಹಾಕೋದು ಗೊತ್ತಾ?
ಹಾಂ.
ಅದು ಬಟ್ಟೆ ಒಳಗೆ ಹೊಸ್ಕೊಳುತ್ತೆ.
ಹಾಂ.
Deadly dangerous snake. It is 12 time toxic than cobra.
ಓ.
ನೋಡಿ, ಬಿ ಆಲ್ವೇಸ್ ಕೇರ್ಫುಲ್.
ಹೆಂಗೆ ಬಂತು ಅಂತಾನೆ ಗೊತ್ತಿಲ್ಲ.
ನಿಮ್ಮಮ್ಮ ಯಾರು?
ಇವ್ರೆ.
ಕಾಲಿಗೆ ನಮಸ್ಕಾರ ಮಾಡ್ಬಿಡಿ ನಿಮ್ಮ ಅಮ್ಮಗೆ, ಏಕೆಂದರೆ ಒಂದು ಜೀವ ಉಳೀತು ಅಂತ.